ಬೋಲೋ ಕರ್ನಾಟಕ ಮಾತಾಕ್ಕೆ ಒಂದೇ ಒಂದೇ.
ನಮ್ಮ ಕರ್ನಾಟಕ ಸೇನೆಗೆ, ನಮ್ಮ ಕರ್ನಾಟಕ ಸೇನೆಗೆ, ಬಸವರಾಜ ಅಣ್ಣನವ್ರಿಗೆ, ಬಸವರಾಜ ಅಣ್ಣನವ್ರಿಗೆ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡುವ ನಕಲಿ ನಕಲುಕೋರರಿಗೆ ಬೇಕೇ ಬೇಕು. ಒಂದೇ ನಮ್ಮ ಕರ್ನಾಟಕ ಸೇನೆಗೆ, ನಮ್ಮ ಕರ್ನಾಟಕ ಸೇನೆಗೆ, ರಾಜ್ಯಾಧ್ಯಕ್ಷರಾದಂತಹ ಬಸವರಾಜ್ ಪಡುಕೋಟೆ ಅವರಿಗೆ. ಬೋಲೋ ಭಾರತ್ ಮಾತಾಕ್ಕೆ, ಬೋಲೋ ಕರ್ನಾಟಕ ಮಾತಾಕ್ಕೆ. ಒಂದೇ ಒಂದೇ.
ನಮ್ಮ ಕರ್ನಾಟಕ ಸೇನೆಗೆ, ನಮ್ಮ ಕರ್ನಾಟಕ ಸೇನೆಗೆ, ಬಸವರಾಜ ಅಣ್ಣನವ್ರಿಗೆ, ಬಸವರಾಜ ಅಣ್ಣನವ್ರಿಗೆ.
ಕೂಡ್ಗಿ ಅಂತೇಳಿ ನಮ್ಮಲ್ಲಿ ಅಪ್ಲಿಕೇಶನ್ ಅದಾರ ರೀ ಕೂಡ್ಗಿ ಒಳಗೆ ಅಭಿನಂದನ್ ಅಂತೇಳಿ ಅವ್ರ ಅಪಾಯಿಂಟ್ಮೆಂಟ್ ಬಗ್ಗೆ ಕೊಟ್ಟಾರೆ ಅವರು. ಅದು ಅಪಾಯಿಂಟ್ಮೆಂಟ್ ಬಗ್ಗೆ ಏನಿದೆ ನಾವು ಅದು ಡಾಕ್ಯುಮೆಂಟ್ ತರಿಸಿ ಪರಿಶೀಲನೆ ಮಾಡಿ ಮಾಡಿ ನೀವು ರಿಪೋರ್ಟ್ ಏನು ಕೊಡ್ತೀವಿ. ಹಾಂ, ಇಲ್ಲ, ಇದ್ರ ಬಗ್ಗೆ ನಾವು ಏನೋ ಕುಲಂಕುಷ ಪರಿಶೀಲನೆ ಮಾಡಿ ಅದು ಡಾಕ್ಯುಮೆಂಟ್ ತರಿಸಿ.
ಆಯ್ತು, ಎದರ ವಿಷಯಕ್ಕೆ ಕೊಟ್ಟಾರ ಸರ್ ಅದನ್ನು ಹೇಳ್ರಲ್ಲ.
ಇದು ಕೂಡ್ಗಿ ಅಂತೇಳಿ ನಮ್ಮಲ್ಲಿ ಅಪ್ಲಿಕೇಶನ್ ಅದಾರ ರೀ ಕೂಡ್ಗಿ ಒಳಗೆ ಅಭಿನಂದನ್ ಅಂತೇಳಿ ಅವ್ರ ಅಪಾಯಿಂಟ್ಮೆಂಟ್ ಬಗ್ಗೆ ಕೊಟ್ಟಾರೆ ಅವರು. ಅದು ಅಪಾಯಿಂಟ್ಮೆಂಟ್ ಬಗ್ಗೆ ಏನಿದೆ ನಾವು ಅದು ಡಾಕ್ಯುಮೆಂಟ್ ತರಿಸಿ ಪರಿಶೀಲನೆ ಮಾಡಿ ನಿಮ್ಗೆ ಒಂದು ರಿಪೋರ್ಟ್ ಕೊಡ್ತೀವಿ. ಮ್ಯಾಗ ಹಾಕ್ತೀವಿ, ನಿಮ್ಗೆ ಕೊಡ್ತೀವಿ ಕಾಪಿ.
Okay sir,
okay, ಇನ್ನೊಂದು ಹೋಗಿ ಎಲ್ಲ ಹೋಗಲ್ರಿ.
ಎಸ್. ಬಾಗಲಕೋಟೆ ಜಿಲ್ಲಾ ಕಲಾದಗಿದಿಂದ ಜಾಯ್ನಿಂಗ್ ಅದ್ರಿ.
ಹಾಂ ಹಾಂ, ಅಂದ್ರೆ ಫೈಲ್ ಎಲ್ಲ ಅಲ್ಲೇ ಇರ್ತದೆ, ನಾ ತರ್ಸ್ಕೊತೀವಿ
ಬಟ್ ಇಲ್ಲಿ ನಿಮ್ ಮೊದಲಿದ್ದಂಥ DHOಗಳು ನಿಮ್ಮಲ್ಲೂ ಅವರು ನಾವು ಸಾಕಷ್ಟು ಸಲ ಹೇಳಿದ್ರು ಸಮರ್ಥಿಸ್ಕೊಳ್ಳುವಂಥದ್ದು ವ್ಯವಸ್ಥೆ ಈಗ ನಡೆದು ಬಂದದ್ದು ಎಲ್ಲ ಗೊತ್ತಾಗ್ಯದ. ಬಟ್ ಆದರೆ ಈಗ ನಾವು ಎಲ್ಲ ದಾಖಲಾತಿಗಳು ನಮ್ಮ ಹತ್ರ ಕೂಡಲೇ ಸಂಗ್ರಹಣ ಆಗ್ಯಾವ, ನಮ್ಮ ಹತ್ರ ಸಂಬಂಧಪಟ್ಟ ಎಲ್ಲ ದಾಖಲಾತಿ ತಕೊಂಡಿವಿ. ಅದಕ್ಕೆ ನಿಮ್ಮ ಇಲಾಖೆದಿಂದ ಪಾರದರ್ಶಕತೆಯಿಂದ ಏನು ಮಾಡ್ಯಾರ ಏನಿಲ್ಲ, ಯಾವ ಆಧಾರದ ಮೇಲೆ ಅವ್ರು ಬಂದು ಜಾಯ್ನಿಂಗ್ ಆದ್ರು ಏನಿಲ್ಲ, ಸಂಪೂರ್ಣ ನಮಗೆ ದಾಖಲಾತಿ ವರದಿ ಮೇರೆಗೆ ನಮಗೆ ಕೊಡ್ಬೇಕು ಸರ್, ತನಿಖೆ ನಡೆಸ್ಬೇಕು ತಾವು.
ಮಾಡ್ತೀವಿ.
ಹ್ಞೂ ಹೋಗ್ತಾ ಇದಾರೆ. ಅಂಥದ್ರಲ್ಲಿ ಇಂಥದ್ದು ಮಾಡೋದು ಎಲ್ಲೋ ಒಂದು ಕಡೆ ಸಮಂಜಸ ಸರಿಯಲ್ಲ. ಅದಕ್ಕೆ ನಾವು ಕೂಡಲೇ ಇಂಥದ್ದನ್ನು ಗಮನಕ್ಕೆ ಬಂದಾಗ ಅದನ್ನು ಸಾಕಷ್ಟು ನಾವು ಕೇಳಿದ್ರು ಇಲ್ಲಿವರೆಗೆ ಮಾಹಿತಿ ಕಲ್ ಕೇಳಿದ್ರು ಕೊಟ್ಟಿರಲ್ಲ. ನಾವು ಸಾಕಷ್ಟು 8 ತಿಂಗಳಗಟ್ಟಲೆ ಪ್ರಯತ್ನ ಮಾಡಿ ಆ ದಾಖಲೆಗಳನ್ನು ತೆಗೆದುಕೊಂಡಿವಿ, ನಮ್ಮ ಹತ್ರ ಅದಾವ. ಇವು ನಿಮ್ದೇನದ ಅದರ ಪ್ರಕಾರ ಏನು ಪ್ರಪ್ರಥಮ ದಾಖಲೆಗಳ ತಮ್ಮನ್ನು ಸಲ್ಲಿಸಿ ಅದನ್ನು ಏನು ಹಾಜರಾಗಿದಾರ ಆ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಅದನ್ನು ನಮಗೆ ಇತ್ಯರ್ಥಗೊಳಿಸಿ ನಮಗೊಂದು ವರದಿ ಕೊಟ್ರೆ ಅದು ಮುಂದಿನ ದಿನಮಾನದಾಗ ಅದಕ್ಕೆ ನಮ್ಮ ವರದಿ ನಿಮ್ಮ ವರದಿ ಮೇಲೆಗೆ ನಾವು ಮುಂದಿನ ವಿಚಾರಣೆ ಮಾಡ್ತೇವೆ ಸರ್.
ಹಿಮಾಲ ಈಚೆ ಕಡೆ ಬನ್ನಿ. ಸರ್ ಅವ್ರ ತೋರು ಒಟ್ರು.
ಹಿಂದೆ ಬರ್ರಿ, ಕೈ ಹಿಂದೆ ತೋರಿ, ಹಿಂದೆ ಬರ್ರಿ.
ಎಲ್ಲರೂ ಬರ್ರಿ ಸ್ವಲ್ಪ ಸೈಡ್.
ಸಾಮ್ನೆ ಆ ಜಾओ ಭಾई.
ಎಲ್ಲರೂ ಕಾಣಿಸ್ತಾರೆ. ಬೇಕು. ಸಹಾಯಕ ಅಭಿನಂದನ್ ಶ್ರೀಮಂತ ಸಾರವಾಡ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೂಡಗಿ ಇವರ ಬಗ್ಗೆ ತನಿಖೆ ನಡೆಸಿ ವರದಿ ನೀಡುವ ಕುರಿತು. ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ವಿನಂತಿಸುವುದೇನೆಂದರೆ, ಶ್ರೀಯುತ ಅಭಿನಂದನ್ ಶ್ರೀಮಂತ ಸಾರವಾಡ ಇವರು ಪ್ರಥಮ ದರ್ಜೆ ಸಹಾಯಕರಾಗಿ ಕೂಡಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸೇವೆಯಲ್ಲಿರುತ್ತಾರೆ. ನಮಗೆ ಬಂದ ದೂರಿನ ಮೂಲಕ ಕೆಲ ದಾಖಲಾತಿಗಳ ಮೂಲಕ ಇವರು ತಮ್ಮ ಇಲಾಖೆಗೆ ತಪ್ಪು ಮಾಹಿತಿಯನ್ನು ಸರ್ಕಾರಕ್ಕೆ ನೀಡಿ ವಂಚನೆ ಮಾಡಿರುವುದು ಕಾನೂನು ಬಾಹಿರು ಆಗಿರುವುದರಿಂದ ತಾವು ತಮ್ಮ ಇಲಾಖೆಯಿಂದ ಪಾರದರ್ಶಕತೆಯಿಂದ ಪರಿಶೀಲಿಸಿ ವರದಿ ನೀಡಲು ತಮ್ಮಲ್ಲಿ ಕೋರಲಾಗಿದೆ. ನಮ್ಮ ಕರ್ನಾಟಕ ಸೇನೆ ಜಿಲ್ಲಾ ಘಟಕ ತಮಗೆ 15 ದಿನಗಳ ಕಾಲಾವಧಿ ಮತ್ತು ಗಡುವನ್ನು ನೀಡುತ್ತದೆ. ಒಂದು ವೇಳೆ ಈ ಮನವಿಯನ್ನು ನಿರ್ಲಕ್ಷಿಸಿದಲ್ಲಿ ಬೃಹತ್ ಪ್ರಮಾಣದಲ್ಲಿ ಸಮಸ್ತ ಕಾರ್ಯಕರ್ತರೊಂದಿಗೆ ಧರಣಿ ಮಾಡಲಾಗುವುದೆಂದು ಈ ಮೂಲಕ ಆಗ್ರಹಿಸುತ್ತೇವೆ. ಈಗ ಆಲ್ರೆಡಿ ಇದಕ್ಕೆ ಸಂಬಂಧಪಟ್ಟಂಗ ದಾಖಲಾತಿಗಳು ನಮ್ಮ ಹತ್ರ ತೆಗೆದುಕೊಂಡಿವಿ ಸರ್, ಅದ ನಮ್ಮ ಹತ್ರ. ಬಟ್ ಇದನ್ನ ನಿಮ್ಮ ಇಲಾಖೆದಿಂದ ಏನು ಸಲ್ಲಿಸಿದಾರ ಅದನ್ನ ನೀವು ಇಲಾಖೆಯಿಂದ ಕೂಲಂಕುಷವಾಗಿ ನಮಗೆ ಕರೆಕ್ಟ್ ಐತೆ ಅಂತಂದ್ರೆ ಕರೆಕ್ಟ್ ಅಂತ ಕೊಡ್ರಿ. ಮತ್ತು ನಮ್ಮ ಹತ್ರ ಏನದ ನಾವು ಮುಂದಿನ ದಿನಮಾನದಾಗ ಅದನ್ನ ನಾವು ಹಾಜರುಪಡಿಸ್ತೀವಿ. ಈಗ ನಿಮ್ಮ ಇಲ್ರಿ ಅದನ್ನ ಏನದ ಮತ್ತೆ ಇದು ಮಾಡಿದ ನಿಜ ಐತೆ ಅಂತಿದ್ರೆ ನಿಜ ನಿಮ್ದು ವರದಿ ನಮಗೆ ಬೇಕು. ಒಟ್ಟಾರೆ ಅದಕ್ಕೆ ನಿಮ್ಮ ವರದಿಗೋಸ್ಕರ ನಾವು ಕಾಯ್ತೀವಿ. ಅದನ್ನು ಸರಿಯಾದ ರೀತಿಯಲ್ಲಿ ತನಿಖೆ ನಡೆಸಿ ಪಾರದರ್ಶಕತೆಯಿಂದ. ಯಾಕಂದ್ರೆ ಇವತ್ತು ಸರ್ಕಾರಿ ಕೆಲಸಗಳು ಇವತ್ತು ಎಷ್ಟೋ ಜನರು ಒದ್ದಾಡ್ತಾ ಇದ್ದಾರೆ, ಅಂಥದ್ರಲ್ಲಿ ಇಂಥದ್ದು ಮಾಡೋದು ಎಲ್ಲೋ ಒಂದು ಕಡೆ ಸಮಂಜಸ ಸರಿಯಲ್ಲ. ಅದಕ್ಕೆ ನಾವು ಕೂಡಲೇ ಇಂಥದ್ದನ್ನು ಗಮನಕ್ಕೆ ಬಂದಾಗ ಅದನ್ನು ಸಾಕಷ್ಟು ನಾವು ಕೇಳಿದ್ರು ಇಲ್ಲಿವರೆಗೆ ಮಾಹಿತಿ ಕೇಳಿದ್ರು ಕೊಟ್ಟಿರಲ್ಲ. ನಾವು ಸಾಕಷ್ಟು 8 ತಿಂಗಳಗಟ್ಟಲೆ ಪ್ರಯತ್ನ ಮಾಡಿ ಆ ದಾಖಲೆಗಳನ್ನು ತೆಗೆದುಕೊಂಡಿವಿ, ನಮ್ಮ ಹತ್ರ ಅದಾವ. ಇದು ನಿಮ್ದೇನದ ಅದರ ಪ್ರಕಾರ ಏನು ಪ್ರಪ್ರಥಮ ದಾಖಲೆಗಳ ತಮ್ಮನ್ನು ಸಲ್ಲಿಸಿ ಅದನ್ನ ಏನು ಹಾಜರಾಗಿದಾರ ಆ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಅದನ್ನು ನಮಗೆ ಇತ್ಯರ್ಥಗೊಳಿಸಿ ನಮಗೊಂದು ವರದಿ ಕೊಡ್ರಿ.
ರಹಿಮಾನ, ಈಚೆ ಕಡೆ ಬಾ.
ಅದು ಮುಂದಿನ ದಿನಮಾನದಾಗ ಅದಕ್ಕೆ ನಮ್ಮ ವರದಿ ನಿಮ್ಮ ವರದಿ ಮೇಲೆಗೆ ನಾವು ಮುಂದಿನ ವಿಚಾರಣೆ ಮಾಡ್ತೇವೆ ಸರ್.
ಬಾಯ್ ನಂದ್ರ ಮುಂದೆ ಕುಂದ್ರು ಸರ್, ಒಟ್ರು ಸರ್ ಅವ್ರನ್ನ ತೋರ್ ಒಟ್ರು.
ಬಾ ರೈಮಾನ್ ಅಣ್ಣ, ಈ ಕಡೆ ಮುಂದೆ ಬಾ.
ಹಿಂದ್ ಬರ್ರಿ, ಕೈ ಹಿಂದ್ ತೋರಿ.
ಎಲ್ಲರೂ ಬರ್ರಿ ಸ್ವಲ್ಪ
रहीमान भाई, सामने आ जाओ भाई.
ಹಿಂದ್ ಬರ್ರಿ. ಸರ್, ಒಟ್ರು ಬರ್ತಾರೆ, ಒಟ್ರು ಫುಲ್ ಕಾಣಿಸ್.
ಎಲ್ಲರೂ ಕಾಣಿಸ್ತಾರೆ. ಇವತ್ತು ದಿನಾಂಕ 30-9-2024ರಂದು ನಾವು ಇವತ್ತಿನ ಆರೋಗ್ಯ ಇಲಾಖೆಯಲ್ಲಿ ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿಸಿ ಏನ ಅನುಕಂಪ ಆಧಾರದ ಮ್ಯಾಗ ನೌಕರಿಗೆ ಇವತ್ತೇನು ಹೋಗಿದಾರಂತೆ ನಮಗ್ ದೂರ ಬಂದೈತಿ. ಆ ದೂರಿನ ಕೆಲ ದಾಖಲಾತಿಗಳು ಕೂಡ ನಮ್ಮ ಹತ್ರ ಇಷ್ಟು ದಿನ ಇದ್ದಿತ್ತಿಲ್ಲ, ಅವು ಬಂದು. ಯಾಕಂದ್ರೆ ಈ ಹಿಂದೆ ನಾವು ನೋಡ್ಲಿಕ್ಕಾಗಿ ಸಾಕಷ್ಟು ಮಾಹಿತಿ ಹಕ್ಕಲ್ಲಿ ಕೂಡ ದಾಖಲಾತಿಗಳನ್ನ ಕೇಳಿದ್ವಿ. ಬಟ್ ಇಲ್ಲಿವರೆಗೆ ಬೇರೆ ಏನೇನೋ ಒಂದು ವಿಚಾರಗಳನ್ನ ಹೇಳಿ ಅವು ದಾಖಲಾತಿಗಳು ತಮಗ ನಾವು ವೈಯಕ್ತಿಕವಾಗಿರೋದನ್ನ ಕೊಡಾಕ ಬರಂಗಿಲ್ಲ ಅಂತವ್ ಇಂಥವೆಲ್ಲ ಹೇಳಿದ್ರು. ಬಟ್ ನಾವು ಸಾಕಷ್ಟು ಅದನ್ನ ಕಷ್ಟಗಳನ್ನ ಪಟ್ಕೊಂಡು ಇವತ್ತು ಆ ದಾಖಲಾತಿಗಳನ್ನ ನಾವು ನಮ್ಮ ಕಡೆ ತಗೊಂಡಿದೀವಿ. ಬಟ್ ಆ ದಾಖಲಾತಿಗಳನ್ನ ನೋಡಿದ್ರಾಗ ಅನುಕಂಪ ಆಧಾರದ ಮೇಲೆ ಇವರು ಏನ ಸುಳ್ಳು ದಾಖಲಾತಿಗಳನ್ನ ಇವರು ಹೇಳಿ ಏನು ಹೋಗಿದಾರ, ಅದು ಇವತ್ತೆಲ್ಲೋ ಒಂದ್ ಕಡೆ ನಮಗೆ ಅನುಮಾನಕ್ಕೆ ಸ್ಪಷ್ಟವಾದಂತದ್ದು ಕಂಡು ಬರಾಗತ್ತೈತಿ. ಅದಕ್ಕೆ ನಾನು ಇವತ್ತು ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಗೆ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡೋದ್ರ ಮೂಲಕ ನಮ್ಮ ಕರ್ನಾಟಕ ಸೇನೆಯಿಂದ ಇದನ್ನ ಅಭಿನಂದನ್ ಶ್ರೀಮಂತ್ ಸಾರವಾಡ್ ಅನ್ನೋರ್ನ ಕೂಲಂಕುಷವಾಗಿ ಪರಿಶೀಲಿಸಿ ಅವರ ದಾಖಲಾತಿಗಳನ್ನ ಪರಿಶೀಲನೆ ಮಾಡೋದ್ರ ಮೂಲಕ ಅವ್ರು ಯಾವ ಆಧಾರದ ಮೇಲೆ ಜಾಯಿನ್ ಆದ್ರು ಮತ್ತ ಅವ್ರು ಯಾವ ಅನುಕಂಪದ ಮೇಲೆ ಜಾಯಿನ್ ಆದ್ರು ಅನ್ನುವ ಸ್ಪಷ್ಟತೆ ದಾಖಲಾತಿಗಳನ್ನ ಪರಿಶೀಲಿಸಿ ವರದಿ ನೀಡಲು ಅವ್ರಿಗೆ ಕೋರೈತಿ. ಆ ಸಂಬಂಧಪಟ್ಟ ದಾಖಲಾತಿಗಳ ನಮ್ಮ ಹತ್ರ ಏನದಾವ ಅವ್ರ ವರದಿ ಮೇರೆಗೆ ನಾವು ಮುಂದಿನ ದಿನಮಾನದಾಗ ಅದಕ್ಕೆ ಏನು ಸೂಕ್ತ ಕ್ರಮ ಜರುಗಿಸಬೇಕು ನಾವು ಅದನ್ನ ವಿಚಾರ ಮಾಡ್ಲಿಕ್ಕೆ ನಾವು ನಮ್ಮ ಇಡೀ ಜಿಲ್ಲಾ ಸಮಿತಿಯಿಂದ ಇದಕ್ಕೆ ಬೆನ್ನತ್ತೀವಿ. ಯಾಕಂದ್ರೆ ಇವತ್ತ ಎಷ್ಟೋ ಬಡವರು ಸಾಕಷ್ಟು ಕಣ್ಣಲ್ಲಿ ಎಣ್ಣೆ ಬಿಟ್ಕೊಂಡು ನೌಕರಿಗೋಸ್ಕರ ಕಾಯ್ತಾ ಇದ್ರು. ಅವ್ರಿಗೆ ನೌಕರಿ ಸಿಗದಂತ ಈ ವ್ಯವಸ್ಥೆ ಒಳಗೆ ಏನೋ ಒಂದ್ ಕಡೆ ಸರ್ಕಾರಕ್ಕೆ ವಂಚನೆ ಮಾಡುವಂತದ್ದು, ಮೋಸ ಮಾಡುವಂತದ್ದು ವ್ಯವಸ್ಥೆಯನ್ನು ಖಂಡಿಸ್ತೀವಿ. ಯಾಕಂದ್ರೆ ಇವತ್ತು ಬಡವರ ಮಕ್ಕಳಿಗೆ ಸಾಕಷ್ಟು ನಾವು ನೋಡ್ಬೇಕಾದ್ರೆ ಕಷ್ಟ ಆಗಾಗತ್ತೈತಿ ಸರ್ಕಾರಿ ನೌಕರಿ ಸಿಗೋದು. ಮತ್ ಇಂಥವ್ದನ್ನೆಲ್ಲ ಇಂಥವ್ ಮಾಡ್ಕೋತ ಹೋದ್ರೆ ನಾಳೆಗೆ ಇದೇ ಆಗ್ಬಿಡ್ತೈತಿ. ಅದಕ್ಕ ಇದನ್ನ ಖಂಡಿಸ್ತೈತಿ ಜಿಲ್ಲಾ ಸಮಿತಿ ವಿಜಯಪುರ ಜಿಲ್ಲೆ. ಕೂಡಲೇ ಇಂಥವ್ರಿಗೆ ಶಿಸ್ತಿನ ಕ್ರಮ ಮುಂದಿನ ದಿನಮಾನದಲ್ಲಿ ವರದಿ ಮೇರೆಗೆ ಬಂದಲ್ಲಿ ಶಿಸ್ತಿನ ಕ್ರಮ ಜರುಗಿಸ್ಬೇಕಂತ ನಾನು ಕೇಳ್ಕೊಳ್ತಿದ್ದೇನೆ.
ಸರ್, ಯಾವ ಸುಳ್ಳು ದಾಖಲೆ ಹಚ್ಚಿದ್ದಾರೆ ಅವರು?
ಈಗ ಅನುಕಂಪ ಆಧಾರದ ಮೇಲೆ ಅಂದ್ರೆ ಅದಕ್ಕೆ ಆದಂತ ಒಂದಿಷ್ಟು ನಿರ್ದಿಷ್ಟವಾದಂತ ದಾಖಲಾತಿಗಳು ಇರ್ತಾವ. ಈಗ ನಾನು ಬಹಿರಂಗ ಪಡಿಸಂಗಿಲ್ಲ, ನನ್ನ ಹತ್ರ ಸಾಕಷ್ಟು ದಾಖಲಾತಿಗಳದಾವ. ಬಟ್ ಅವರು ನಾನು ಬಹಿರಂಗ ಪಡಿಸೋದ್ರಿಂದ ಅವರ ಏನು ತನಿಖಾದಲ್ಲಿ ಏನಾದ್ರೂ ಒಂದು ಬದಲಾವಣೆ ಮಾಡುವಂತದ್ ವ್ಯವಸ್ಥೆ ಅವ್ರ ಹತ್ರ ಇರ್ತೈತಿ. ಯಾಕಂದ್ರೆ ಇದನ್ನ ಈ ಹಿಂದೆ ದೊಡ್ಡ ಅಧಿಕಾರಿಗಳು ಅವರಿಗೆ ಬೆನ್ನೆಲುಬಿಗೆ ನಿಂತ ಇದನ್ನ ಕೆಲಸ ಮಾಡಿದ್ದದಾವ. ಅಂತವೆಲ್ಲ ದಾಖಲಾತಿಗಳನ್ನ ನಾವು ತೆಗೆದಿದೀವಿ. ಅದಕ್ಕೆ ಅವರು ವರದಿ ಕೊಟ್ಟ ನಂತರ ನನ್ನ ಹತ್ರ ಇದ್ದಂತ ಎಲ್ಲಾ ದಾಖಲಾತಿಗಳನ್ನ ನಾನು ನಿಮ್ಮ ಪತ್ರಿಕಾ ಮಾಧ್ಯಮದ ಎದುರುಗಡೆ ಇಟ್ಕೇಶಿಂದ ನಾನು ಅದನ್ನ ಸ್ಪಷ್ಟಪಡಿಸ್ತೀನಿ.
ತೆಕ್ಕೊಂಡು ಏನು ನೀವು ಕಂಪ್ಲೇಂಟ್ ಬೇರೆ ಮಾಡಿರಾ?
ಕಂಪ್ಲೇಂಟ್ ಏನಿಲ್ಲ, ನಾವೀಗ ಆಲ್ರೆಡಿ ತನಿಖೆಗೆ ಆಗ್ರಹ ಮಾಡಿದೀವಿ. ಬಟ್ ಅದು ತನಿಖಾ ಅವ್ರ ಇಲಾಖೆದಿಂದನೇ ತನಿಖೆ ಆಗಿ ಅವ್ರ ಸಲ್ಲಿಸಿದಂತ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ಅವ್ರೇನು ವರದಿ ಕೊಡ್ತಾರ ಅದರ ನಂತರ ನಾವು ಮುಂದಿನ ಏನು ಕಂಪ್ಲೇಂಟ್ ಮಾಡಬೇಕು, ಅದನ್ನ ಏನು ಲೋಕಾಯುಕ್ತರಿಗೆ ಕೊಡಬೇಕು, ಅದನ್ನ ಮುಂದಿನ ವಿಚಾರದಲ್ಲಿ ಮಾಡ್ತೀವಿ.
ನಮ್ಮ ಹೆಸರು ಹೇಳಿ ಸರ್.
ಮಹೇಶ್ ನಾಯಕ್ ಅಂತ ಜಿಲ್ಲಾಧ್ಯಕ್ಷರು.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।